Hi friends, good morning. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸಾವನೇರಿ ಇಂಡಸ್ಟ್ರಿಯಲ್ ಏರಿಯಾದಾಗ ಗಾಡಿ ಖಾಲಿ ಮಾಡಿ ನಾವು MPಗೆ ಲೋಡ್ಗೆ ಹೋಗ್ತಾಯಿದ್ದೀವಿ. ಲೋಡಿಂಗ್ ಕನ್ಫರ್ಮ್ ಆಗೈತೆ, ಅದೇನೋ ಗೊತ್ತಿಲ್ಲ ಇನ್ನು. ಟಾರ್ಪಲ್ಲು 4 ಇದಾವ 3 ಇದಾವ ಅಂತಂದು ಕೇಳಿದರು. ಇವಾಗ ಇದು ಭೋಪಾಲ್ ರೋಡಲ್ಲಿ ಹೋಗ್ತಾಯಿದ್ದೀವಿ ನೋಡಿ. ಅಲ್ಲಿ ನಾವು ಅನ್ಲೋಡ್ ಮಾಡಿದ್ದಾಗೆ ಕ್ಯಾಮ್ರಾಗೆ ಅಲೋ ಇರಲಿಲ್ಲ. ಫ್ಯಾಕ್ಟ್ರಿ ಹೊರಗೆ ಫೋನ್ ಇಸ್ಕೊಂಡು ಕಳಿಸಿದ್ರು ಗೇಟ್ನಾಗೆ ಎಂಟ್ರಿ ಮಾಡಿಸ್ಕೋಬೇಕಾದ್ರೇ. ಅವ್ರು ವೀಡಿಯೋ ಮಾಡೋಂಗಿಲ್ಲ ಅಂದರು. ನಮಗೇನಾದರೂ ಫೋನ್ ಮಾಡ್ಬೇಕಂದ್ರೆ ಮತ್ತೆ ಅವ್ರ ಹತ್ರ ಹೊರಗೆ ಬಂದು ಫೋನ್ ಇಸ್ಕೊಂಡು ಫೋನ್ ಮಾಡ್ಬೇಕಾಗಿತ್ತು. 2 ದಿವಸ ಆಲ್ಟಾಗಿ ಖಾಲಿಯಾಗಿದ್ದು. ನಾವು ಶನಿವಾರನೇ ಬಂದ್ವಿ ಬೆಳಗ್ಗೆನೇ ಒಂದು 7:30ಗೆ. ಶನಿವಾರ ಮಾಡ್ತೀವಿ ಮಾಡ್ತೀವಿ ಅಂತೇಳಿ ಶನಿವಾರ ಖಾಲಿ ಆಗಲಿಲ್ಲ. ಮತ್ತು ಭಾನುವಾರ ಇನ್ನೇನು ರಜಾ, ಸೋಮವಾರ ಬೆಳಗ್ಗೆ ಇವತ್ತು ಒಂದು 11 ಗಂಟೆ ಅಷ್ಟೊತ್ತಿಗೆ ಖಾಲಿ ಮಾಡಿದರು. ಹಂಗೆ ಟ್ರಾನ್ಸ್ಪೋರ್ಟ್ನವ್ರಿಗೆ ಫೋನ್ ಮಾಡಿದೆ ಇಟ್ಟಿಗೆ ಲೋಡಿಂಗ್ ಐತೆ, MPಗೆ ಹೋಗಿ ಲೋಡ್ ಮಾಡ್ಬೇಕಂದ್ರು ದಾವಣಗೆರೆಗೆ. ಆಯ್ತು ಸರಿ ಹೋಗ್ತೀವಿ ಅಂತೇಳಿ ಹೋಗ್ತಾಯಿದ್ದೀವಿ. ನಮ್ಮ ಸಾವ್ಕಾರ್ಗೆ ಇನ್ನೇನು ಯಾವುದೋ ಒಂದು ಸಿಕ್ತಾಳಣ ಇಲ್ಲೇ ನಾವು ಖಾಲಿ ಮಾಡಿದ ಹತ್ರನೇ, ಇಲ್ಲಾಂದರೆ ಕಾಯಲ್ಲಿಗೆ ರಾತ್ರೆಲ್ಲ ಯಾರು ಕಾಯ್ತಾರಂತೇಳಿ. ಅದು ಫ್ಯಾಕ್ಟ್ರಿ ಲೋಡಲ್ಲ, ಸಾಯಂಕಾಲದಷ್ಟೊತ್ತಿಗೆ ಲೋಡ್ ಮಾಡಿ ಬಿಲ್ ಕೊಟ್ಬಿಡ್ತಾರೆ. ಅಂದರೆ MP border ಬಂದೇ ಇದ್ದಾವೆ. ಒಂದು ಸೈಡ್ ಇನ್ನೇನು ಮಹಾರಾಷ್ಟ್ರದಾಗೆ ಖಾಲಿ ಗಾಡಿದು ಕಾಟದ ಒಂದು ದುಡ್ಡು ಕೊಟ್ಟು ಹೋಗ್ಬೇಕು, ಖಾಲಿ ಗಾಡಿಗೆ ಏನು ದುಡ್ಡು ತಗೊಳಲ್ಲ. ಬರ್ಬೇಕಾರೆ ಲೋಡ್ ಗಾಡಿಗೆ ದುಡ್ಡು ಕೊಟ್ಟು ಬರ್ಬೇಕು. ಬಾರ್ಡ್ರಿಂದು ಬಾರ್ಡ್ರ್ ಒಳಗೆ ಹೋಗ್ಬೇಕು ನಮಗೆ. ಇದು ಬೋರಂಗಾವ್ ಅಂತೇಳಿ ಬರುತ್ತೆ, ನಾನು ಆ ಕಡೆನೇ ಹೋಗ್ಬೇಕಾಗಿತ್ತು. ಲೊಕೇಶನ್ ಕಳಿಸಿದ್ದ ಟ್ರಾನ್ಸ್ಪೋರ್ಟ್ ನನ್ನ ಫ್ಯಾಕ್ಟ್ರಿದು. ಲೊಕೇಶನ್ ಹಾಕಿ ಚೆಕ್ ಮಾಡಿದಾಗ ಇಲ್ಲೇ ತೋರಿಸ್ತು ನಮಗೆ. ಬಾರ್ಡ್ರಿಂದ 1 ಕಿಲೋಮೀಟ್ರ್ ಮುಂದೆ ಬಂದು ರೈಟಿಗೆ ಹೊಡ್ಕೊಂಡು ಹೋಗ್ತಾಯಿದ್ದೀನಿ ನೋಡಿ. ಅಲ್ಲೇ ಇದೇ ಹಳ್ಳಿ ರೋಡು. ಇಲ್ಲಿಂದ ಕರೆಕ್ಟಾಗಿ 14 ಕಿಲೋಮೀಟ್ರ್ ಫ್ಯಾಕ್ಟ್ರಿ ತೋರಿಸ್ತೈತೆ ನಮಗೆ ಬೋರಂಗಾವು. ಇಲ್ಲಿ ಎಲ್ಲಿ ನೋಡಿದ್ರು ಗುರು ಆ ಕಡೆ ಈ ಕಡೆ ಅಕ್ಕಪಕ್ಕದಾಗ ಎಲ್ಲಿ ನೋಡಿದ್ರು ಬರೀ ಕಿತ್ಲೆಹಣ್ಣಿನ ತೋಟ, ಕಿತ್ಲೆಹಣ್ಣಿನ ತೋಟನೇ ಇರೋದು ನೋಡಿ. ರೈಟ್ ಸೈಡಿಗೂ ಐತೆ, ಅಲ್ಲೇ ಎಲ್ಲ ಕಿತ್ಲೆಹಣ್ಣು ಕಿತ್ತಿದ್ದಾರೆ. ಈ ಕಡೆ ಸೀಸನ್ ಮುಗ್ದೋಗೈತೆ. ಈ ಮಾರ್ಕೆಟ್ನಾಗ ಲೋಡ್ ಆಗ್ತಿದ್ದಾವಂತ ಗಾಡಿಗಳು. ಟ್ರಾನ್ಸ್ಪೋರ್ಟ್ನೇನು ಹೇಳ್ದ ನಮಗೆ 20 ಟನ್ ಐತೆ ಹೋಗ್ರಿ ಅಂತೇಳಿ. ನಾವು ಬೇಡ ಅಂದ್ವಿ, 20 ಟನ್ನಿಗೆ ಏನಕ್ಕೆ ಹೋಗ್ಬೇಕಂತೇಳಿ. ಅದ್ರಾಗೂ 20 ಟನ್ನಿಗೆ 75,000 ಕೊಡ್ತಂದ, ಬೇಡ ನಾವು 35 ಟನ್ನೇ ತುಂಬ್ಕೊಂಡು ಹೋಗ್ತೀವಿ ಅಂತೇಳಿ ಅದನ್ನೇ ಮಾತಾಡ್ಕೊಂಡು ಬಂದು ಹೋಗ್ತಾಯಿದ್ದೀನಿ ನೋಡಿ ರೋಡಲ್ಲಿ. ರೋಡ್ ಚೆನ್ನಾಗಿದೆ. ನಾನೆಲ್ಲ ರೋಡ್ ಕಾಂಡ ಮೆದ್ದ ತಂದ್ಕೊಂಡಿದ್ದೆ. ಹಳ್ಳಿ ರೋಡ್ ಆದ್ರೂ ಸೂಪರಾಗಿದೆ, CC road. ಇಲ್ಲಿ ನಮಗೆ ಎಲ್ಲಿ ನೋಡಿದ್ರೂ ಬರೀ ಕಿತ್ಲೆಹಣ್ಣಿನ ತೋಟನೇ ಕಾಣ್ತಿರೋದು ಲೆಫ್ಟ್ ಸೈಡಿಗೆ. ಲೆಫ್ಟಿಗೂ ರೈಟಿಗೂ ಒಂಥರ ಚೆನ್ನಾಗೈತೆ ನೋಡ್ಕೊಂಡು ಹೋಗಕ್ಕೆ ರೋಡುನು ಬೇಜಾರೇನಾಗಲಿಲ್ಲ. ಇಲ್ಲಿಂದ ಒಂದು ಸ್ವಲ್ಪ ಮುಂದೆ ಹೋದರೆ ಫಾರೆಸ್ಟ್ ಬರ್ತತೆ. ಫಾರೆಸ್ಟಲ್ಲಿ
ಹಳ್ಳಿ ರೋಡ್ನಾಗ ಹೋಗ್ತಾ ಇದೀವಿ. ಹಳ್ಳಿ ರೋಡ್ ಅಂತ ಏನು ಬೇಜಾರು ಆಗಂಗಿಲ್ಲ, ರೋಡ್ ಸಖತ್ತಾಗೈತೆ. ಈ ಕಡೆ ವಾತಾವರಣನೂ ಸಖತ್ತಾಗಿ ಕಾಣ್ತಿದೆ ನೋಡಿ ವ್ಯೂ.
CC road ಗುರು MP ಇರೋದು. ಮಹಾರಾಷ್ಟ್ರ ಆಗಿದ್ರೆ ಸ್ವಲ್ಪ ತಗ್ಗು ಗುಂಡಿ ಇರೋ ಹಳ್ಳಿ ರೋಡು. ಇದು MP ಎಲ್ಲ CC road ಸಖತ್ತಾಗಿದೆ ಹಳ್ಳಿ ರೋಡು. ಇದು ಆ ಕಡೆ ಎಲ್ಲಿ ಟಚ್ ಆಗುತ್ತೆ ಅಂದ್ರೆ ಜಬಲ್ಪುರ್ ರೋಡಿಗೆ ಟಚ್ ಆಗುತ್ತೆ. ಜಬಲ್ಪುರ್, ಚಾಂದ್ವಾಡ, ಕಟ್ನಿ, ವಾರಣಾಸಿ ಆ ರೋಡಿಗೆ ಟಚ್ ಆಗುತ್ತೆ. ಈ ಕಡೆ ಭೋಪಾಲ್ ಕಡೆಯಿಂದ ಬಂದವ್ರಿಗೆ. ನಾವು ಖಾಲಿ ಮಾಡಿ ಈ ಕಡೆ ಮಕ್ ಬಂದ್ಬಿಟ್ಟು ಗುರು. ನಾವು ಅಲ್ಲೇ ಲೊಕೇಶನ್ ಆನ್ ಮಾಡ್ಕೊಂಡಿದ್ರೆ ಹಂಗೆ ಚಾಂದ್ವಾಡ ರೋಡ್ನಾಗ ಹೋಗ್ಬೋದಾಗಿತ್ತು. ಇಲ್ಲಿಗೆ ಬಂದ್ಮೇಲೆ ಗೊತ್ತಾಗಿತ್ತು ನಮಗೆ ಚಾಂದ್ವಾಡ ರೋಡ್ಗೆ ಹೋಗ್ಬೇಕು ಲೋಡಿಗೆ ಅಂತೇಳಿ. ಒಂದು 15 ಕಿಲೋಮೀಟ್ರ್ ಜಾಸ್ತಿ ಆಯ್ತು ಈ ಕಡೆ ಬಂದದಕ್ಕೆ. ಆ ಕಡೆ ಹೋಗಿದ್ರೆ ಕರೆಕ್ಟಾಗಿ ಹೋಗ್ತಿದ್ವಿ ನೋಡಿ. ಇದೆಲ್ಲ ಫಾರೆಸ್ಟು ಈ ಕಡೆ ನೋಡಿ. ಇಲ್ಲಿ ಯಾವ್ದೋ ಜಲ್ಲಿ ಹೊಡಿತಾ ಇದಾರೆ. ಇವ್ ಯಾತ್ರೋ ಗಿಡಗಳು ನೋಡ್ ಗುರು, ಪೇಪರ್ ಎಲೆ ಅಂತಾರೆ ಇದನ್ನ ನಮ್ಮ ಕಡೆಗೆ. ನಿಮ್ಮ ಕಡೆಗೆ ಏನಂತಾರ ಗೊತ್ತಿಲ್ಲ, ಇಸ್ತ್ರಿ ಎಲೆ ಅನ್ಬೋದು ಇದನ್ನ ಮೋಸ್ಟ್ಲಿ. ಈ ಕಡೆ ಎಲ್ಲ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ನೋಡಿ. ನಾವು ಈ ಫಾರೆಸ್ಟ್ ಒಳಗೆ ಹೋಗ್ಬೇಕು ಗುರು. ಯಾವ್ದೋ ಘಾಟ್ ಗೀಟ್ ಬರ್ತತೆ ನಾವು ಗೂಗಲ್ನಾಗೆ ಎಲ್ಲಿ ಟರ್ನಿಂಗ್ ಬೇರೆ ತೋರಿಸ್ತೈತೆ ನೋಡಿ. ಎಲ್ಲಿ ಟರ್ನಿಂಗ್ ಅಂದಿಟ್ಟಿಗೆ ನೆನೆಸ್ಕೊಂಡಿಟ್ಟಿಗೆ ಒಂದು ಟರ್ನಿಂಗ್ ಬಂತು. ಈ ಫಾರೆಸ್ಟ್ ಒಳಗೆ ಒಂದು 15 ಕಿಲೋಮೀಟ್ರ್ ಹೋಗ್ಬೇಕು ಆ ಕಡೆಗೆ. ಹೋಗಿ ನೋಡೋಣ ಬನ್ನಿ. ನೆಟ್ವರ್ಕ್ ಬರ್ತತೆ ಲೋ ಗುರು. ಘಾಟ್ ಐತೆ ಚಿಕ್ಕದು, ಒಂದ್ ಎರಡ್ ಮೂರು ಟರ್ನಿಂಗ್ ಅದಾವೆ, ಒಂದ್ ಎರಡ್ ಮೂರು ಟರ್ನಿಂಗ್ ಅದಾವೆ. ಹೋಗ್ಬೋದು ಆರಾಮಾಗೆ. ಗಾಡಿ ಈಸಿಯಾಗಿ ಕಟ್ ಆಗುತ್ತೆ ನೋಡಿ. ಟ್ರಾಲರ್ ಕಟ್ ಮಾಡ್ಬೋದು ಗುರು ಈ ಟರ್ನಿಂಗ್ನಾಗೆ. ಅಷ್ಟು ದೊಡ್ಡ ಟರ್ನಿಂಗ್ ಮಾಡಿದಾರೆ ನೋಡಿ. ಏನ್ ತೊಂದರೆ ಇಲ್ಲ ನೋಡಿ, ಆರಾಮಾಗಿ ಇಳ್ದೋಗ್ತತೆ. ಎರಡೆರಡು ಟರ್ನಿಂಗ್ ಅದಾವೆ, ಮತ್ತೆ ಹತ್ತವೆ ಅದಾವೆ ಗೊತ್ತಿಲ್ಲ. ಯಾವ ಗಾಡಿನೂ ಇಲ್ಲ ಅಲ್ ಗುರು ಈ ರೋಡ್ನಲ್ಲಿ. ನಾವು ಒಂದೇ ಹೋಗ್ತಿರೋದು ಅಂದ್ರೆ ಹೆದರ್ಕೆಣಂಗೇನಿಲ್ಲ. ಏನಂದ್ರೆ ಒಂದ್ ಸ್ವಲ್ಪ MP ಅಂದ್ರೆ ಭಯ ಆದೇ ಆಗ್ತತೆ. ರಾತ್ರಿ ಬಂದ್ರೆ ಫುಲ್ ಭಯ ಆಗ್ತತೆ, ಯಾಕಂದ್ರೆ ಯಾವ ಗಾಡಿನೂ ಇರಲ್ಲಲ್ಲ, ಹಂಗಾಗಿ ಭಯ ಆಗ್ತತೆ MP ನಲ್ಲಿ. MP ನಲ್ಲಿ ಬಂದ್ರೆ ಒಂಚೂರು ಇವಾಗ ಯಾವ್ದೋ ಒಂದೇ ಒಂದ್ ಗಾಡಿ ಬಂತು ಗುರು, MP passing. ಇಲ್ಲೇ ಲೋಕಲ್ ಗಾಡಿ ಇರ್ಬೇಕು. ಯಾವ ಮನೆಗಳು ಬೇರೆ ಅದಾವೆ ಕೆಳಗೆ. ಮನೇಲೋ ದೇವಸ್ಥಾನ ಗೊತ್ತಿಲ್ಲ, ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಒಂದ್ ದೇವಸ್ಥಾನ ಗುರು, ಕೆಂಪು ಬಾವುಟ ಹಾರಾಡ್ತೈತೆ ಅಂದ್ರೆ ನಮ್ ದೇವಸ್ಥಾನನೇ ನೋಡಿ. ಸಖತ್ತಾಗಿದೆ. ಆ ಗುರು ಗಾಡಿ ಹೋಗ್ತಾ ಇಲ್ಲ. ಇವಾಗ ಹೋಗ್ತಿದ್ದೀವಿ ನೋಡಿ. ಇಲ್ಲಿ ಒಂದೇ ಒಂದು ದೇವಸ್ಥಾನ ಕಟ್ತಿದ್ದಾರೆ. ಇಲ್ಲಿಂದ ಊರ್ ಸ್ಟಾರ್ಟ್ ಆಯ್ತು. ಎರಡು ಒಂದ್ ಸ್ವಲ್ಪ ಅಪ್ಪತ್ತದ ಅಷ್ಟೇ. ಆಮೇಲೆ ಮುಂದೆ ಹೆಂಗೈತೋ ನೋಡೋಣ ಬನ್ನಿ ಲೊಕೇಶನ್ಗೆ ಹೋಗಿ.
ನೋಡ್ ಗುರು, ಫ್ಯಾಕ್ಟ್ರಿಗೆ ಬಂದ್ವಿ. ಇದೇ ಫ್ಯಾಕ್ಟ್ರಿ. ಏನು ಲೋಡ್ ಅಂತಂದರೆ ಪೌಡ್ರ್ ಇದು. ಇವರಿಗೆ ಇಲ್ದದ್ದೆಲ್ಲ ನಾಟಕ ಮಾಡ್ತಾಯಿದಾರೆ ಇವರು. ಫ್ಯಾಕ್ಟ್ರಿ ತಗ ಬಂದಮೇಲೆ 35 ಟನ್ ಕಂಡೀಷನ್ ಅಂತೇಳಿ ಕರ್ಸ್ಕೊಂಡ್ರು. ಇಲ್ಲಿಗೆ ಬಂದಮೇಲೆ ಅಲ್ಲೇ 30 ಟನ್ ಅಂದರು. 30 ಟನ್ ಅಂದರೆ ನಾನು ಲೋಡೇ ಮಾಡಲ್ಲ, ವಾಪಸ್ ಹೋಗ್ತೀನಿ ಅಂತ ಟ್ರಾನ್ಸ್ಪೋರ್ಟ್ ನನ್ಗೆ ಹೇಳಿದ್ಮೇಲೆ ಬರ್ತೀನಿರು ಅಂತ ಹೇಳ್ದೆ ಟ್ರಾನ್ಸ್ಪೋರ್ಟ್ ನಾನು. ಇಲ್ಲೇ ಯಾವ್ದೋ ಲೋಕಲ್ ಟ್ರಾನ್ಸ್ಪೋರ್ಟ್ ನಾನು. ನಮ್ಮ ಟ್ರಾನ್ಸ್ಪೋರ್ಟ್ನವ್ರು ಇಲ್ಲಿ ಕಳಿಸಿದ್ರಾ, ಈ ಟ್ರಾನ್ಸ್ಪೋರ್ಟ್ನವ್ರು ಫೋನ್ ಮಾಡಿದ್ರು. ಫೋನ್ ಮಾಡಿದ್ದೆ, ಬರ್ತೀನಿ ಅಂತ ಹೇಳಿದರು. ಟಾರ್ಪಲ್ಲು ಮತ್ತು ಇದು ಹೈಟೆಕ್ ಮೇಲೆ ಹಾಕಿ ಕಟ್ಬೇಕಂತ ಇವ್ರಿಗೆ.
ಯಾಕೆ ಮ್ಯಾಗ್ಲಿದ್ದ ಮುಚ್ಚಿದ್ರೆ ನೆನಿದಂಗಿರ್ತತೆ, ನೆನಿದಂಗಿರುತ್ತೆ. ಇವ್ರಿಗೆ ಹಂಗಲ್ಲ, ಕೆಳಗ್ಲಿಂದ ಮೇಲೆ ಹಾಕಿ ಮತ್ತೆ ಅದ್ರ ಮೇಲೆ ಎಲ್ಡ್ ಹಾಕೊಂತಾರೆ. ಇವ್ರೇನು ಬಂಗಾರ ಲೋಡ್ ಮಾಡ್ತಾ ಇದಾರೆ ಗುರು? ಮಾಡ್ತಿರೋದು ಯಾವುದೋ ಜಲ್ಲಿ ಪೌಡ್ರ್ ಇದು, ಅದಕ್ಕೆ ಇಷ್ಟೆಲ್ಲ ಬಿಲ್ಡಪ್ಪ. ಮೋಸ್ಟ್ಲಿ ಯಾವುದೋ ಇದು ಪೈಂಟ್ ಫ್ಯಾಕ್ಟ್ರಿಗೆ ಹೋಗೋದು ಅನ್ಸುತ್ತೆ ದಾವಣಗೆರೆಗೆ. ಎಲ್ಲಿ ಖಾಲಿ ಆಗುತ್ತೆ ಗೊತ್ತಿಲ್ಲ. ನಮ್ಮ ಟ್ರಾನ್ಸ್ಪೋರ್ಟ್ನವ್ರಿಗೆ ಫೋನ್ ಮಾಡಿದ್ವಿ, ಬರ್ತನಂತ ಹೇಳಿದರು. ಅವ್ರು ಬಂದಮೇಲೆ ಗೊತ್ತಾಗುತ್ತೆ ಇಲ್ಲಿ 30 ಟನ್ನ 35 ಟನ್ ಅಂತೇಳಿ. ಇವರು ಬರೀ 30 ಟನ್ ಐತಂತಾರೆ, ನಾವು 35 ಟನ್ನಿಗೆ ಬಂದಿರೋದು. ನೋಡೋದು ಲೋಡ್ 35 ಟನ್ ಇದ್ದರೆ ಲೋಡ್ ಮಾಡೋದು, ಇಲ್ಲಾಂದರೆ ವಾಪಸ್ ಸೀದಾ ಕಲ್ಮೇಶ್ವರ್ಗೆ ಹೋಗೋದು. ಕಾಯಿ ಲೋಡ್ ಆಗುತ್ತೆ, ಒಂದು 30 ಕಿಲೋಮೀಟ್ರ್ ವೇಸ್ಟ್ ಆಗುತ್ತೆ ಒಂದು ಬಂದು ವಾಪಸ್ ಹೋಗಿದ್ದು. ಏನು ಮಾಡೋಕ್ಕಾಗಲ್ಲ, ನೋಡೋದು. ಇವರು ಅದ್ರಾಗೂ ಇಲ್ದದ್ ನಾಟಕ ಬೇರೆ, ಇವತ್ತು ಲೋಡ್ ಆದ್ರೆ ಆದಂಗೆ, ಇಲ್ಲಾಂದರೆ ನಾಳೆ ರಜೆ ಐತೆ, ನಾಡ್ದ ರಜೆ ಐತೆ, ಇನ್ನೂ 3 ದಿವಸ ಅಂತಾರೆ. ಗುರು ಮರ್ತೇ ಬಿಟ್ಟಿದ್ದೀನಿ, ನಾಳೆ ಗಣೇಶನ ಹಬ್ಬ ಬೇರೆ. ಇವು ಏನೇ ಆದ್ರೂ ಇವತ್ತು ರಾತ್ರಿ ಲೋಡ್ ಎಷ್ಟೊತ್ತಿದ್ರು ಲೋಡ್ ಮಾಡ್ಕೊಂಡೇ ಹೋಗ್ಬೇಕು, ನಾಳೆ ಗಣೇಶನ ಹಬ್ಬ. ನಾನು ಟ್ರಾನ್ಸ್ಪೋರ್ಟ್ನವ್ರಿಗೆ ಇನ್ನೊಂದು ಫೋನ್ ಮಾಡಿ ನೋಡೋಣ. ಇದೆ ನೋಡಿ ಫ್ಯಾಕ್ಟ್ರಿ ನಾವು ಬಂದಿರೋದು. ಈ ಕಡೆಯಿಂದ ಇಲ್ಲ ಸೈಡಿಗೆ ರಿವರ್ಸ್ ಹೊಡೆದು ನಿಲ್ಸಿದ್ದೀವಿ. ಇನ್ನೊಂದು ಫೋನ್ ಮಾಡಿ ವಿಚಾರಿಸೋಣ ಏನು ಹೇಳ್ತಾರೆ ಅಂತೇಳಿ. ಅಲ್ಲಿ ನೋಡು, ಹಿಂಗೆ ಹಿಂಗೆ ಹಾಕಿದೀವಿ ನೋಡಿ, ಹಿಂಗೆ ಹಾಕಿದ್ ಮುಚ್ಚಬೇಕಂತ. ಇಲ್ಲ ಐತೆ ನೋಡಿ ದಾರ, ಇಲ್ಲೆಲ್ಲ ಬಿದ್ದಾವ ನೋಡಿ. ಕಟ್ಟು ಈ ಕಡೆ ಸೈಡಿಗೆ, ಗಾಳಿಗೆ ಒಳಗೆ ಬರ್ತೈತಿ. ಮುಂದ್ಲ್ ಫಸ್ಟು ಮುಂದ್ಲ್ ಕಟ್ಟೋಗು, ಗಾಳಿಗೆ ಆರು ಹೊಡಿತೈತೆ ತಾಡ್ಪಲ್ಲು. ದಾರ ಕಟ್ಬೇಕು ಒಂದೆರಡು ಕಟ್ಟಿಂಗ್ ಫಸ್ಟ್ ಅಲ್ಲಿ ಕಟ್, ಮುಂದ್ಲ್ದು ಹೋಗ್ತೈತೆ ನೋಡಿ. ಇಕ್ಕ ಒಳಕ್ಕೆ ಹೋಯ್ತು ಗುರು, ಅದೆಲ್ಲ ಮತ್ತೆ ಡಬಲ್ ಕೆಲಸ ಮಾಡ್ಬೇಕು. ಪೌಡ್ರ್ ಇದು, ಇದನ್ನೇ ಲೋಡ್ ಮಾಡೋದು ನೋಡಿ. ಈ ಥರ ಬೆಲ್ಟ್ ಹಾಕಿ ಲೋಡ್ ಮಾಡ್ತಾರೆ, ಬೆಲ್ಟ್ನಾಗ ಬರ್ತತೆ. ಟಾರ್ಪಲ್ ಹಾಕಿದೀವಿ. ಇವೆಲ್ಲ 25 ಕೆಜಿ ಮರಿಗಳಾಯ್ತು. ಕಿತ್ನಾ ಕಿಲೋ ಆತ? 40 ಕೆಜಿ ಮರಿಗಳು ಅಂದರೆ 35 ಟನ್ನಿಗೆ ಎಷ್ಟು ಬ್ಯಾಗ್ ಬರ್ತದೆ ಗುರು? 30 ಲೆಕ್ಕ ಗೊತ್ತಾಗಲ್ಲ. 50 ಕೆಜಿ ಆದರೆ 700 ಬ್ಯಾಗ್ ಬರೋವು. ಇದು ಇನ್ನೂ ಕಮ್ಮಿ ಐತೆ ನೋಡಿ. ಈ ಥರ ಬೆಲ್ಟಲ್ಲಿ ಬಂದು ಹಿಂಗೆಲ್ಲ ಸೈಡಿಗೆ ಹಾಕ್ತಾರೆ. ಸಿಮೆಂಟ್ ಲೋಡ್ ಮಾಡೋದು ಹಿಂಗೆ ಜಿಂದಾಲ್ ಫ್ಯಾಕ್ಟ್ರಿನಲ್ಲಿ. ಒಂದು ಗಂಟೆಗೆ ಲೋಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಇವರು ಮೂವರು. ಆ ಕಡೆ ಒಳಗ್ಲಿಂದ ಬರ್ತತೆ, ಒಳಗ್ಲಿಂದ ಕನ್ವೆಂಟ್ ಬೆಲ್ಟ್ ಐತಲ್ಲ, ಅದ್ರಲ್ಲಿ ಬಂದು ಲೋಡ್ ಮಾಡ್ತಾರೆ ನೋಡಿ. ಇಲ್ಲೆಲ್ಲ ರೆಡಿ ಇದ್ದಾರೆ ಇವ್ರು ಕುತ್ಕೊಂಡು. ನಾವು ಒಳಗೆ ಫುಲ್ ಧೂಳು, ಗಾಡಿ ಒಳಗೆ ಕುತ್ಕೊಂಡ್ಬಿಡೋಣ. ಹೋಗಿ ಲೋಡ್ ಆದ್ಮೇಲೆ ಒಂದೇ ಸಲ ಹಗ್ಗ ಟಾರ್ಪಲ್ ಹಾಕ್ಕೊಂಡು ಹೊರಗೆ ಹೋಗೋಣ, ಯಾಕಂದ್ರೆ ಮಳೆ ಬರೋ ಚಾನ್ಸ್ ಭಾಳ ಕಮ್ಮಿ ಐತೆ. ಇಲ್ಲಿಂದಾನೆ ಹಗ್ಗ ಟಾರ್ಪಲ್ ಹಾಕ್ಕೊಂಡು ಹೋಗ್ಬಿಡೋಣ. ಹೊರಗೆ ಸೈಜ್ಗಳಲ್ಲಿ ಹೆಂಗ್ ರೆಡಿ ಮಾಡ್ತಾ ಇದ್ದಾರೆ ಗೊತ್ತಾ ಗುರು? ಹೊರಗೆ ಕಾಣ್ತಾ ಇದೆ ನೋಡಿ, ಅದೆಲ್ಲ ಫುಲ್ ಸೈಜ್ಗಳ ರಾಶಿ. ನಮ್ಮ ಗಾಡಿ ಇಲ್ಲಿ ನಿಂತಿದೆ ನೋಡಿ. ದಾವಣಗೆರೆಗೆ ಲೋಡಿಂಗು ಕಾಯಲ್ಲ ಅನ್ಕೊಂಡು DOC ಅನ್ಕೊಂಡ್ರೆ ಇಲ್ಲಿ ಬಂದೇಟಿಗೆ ಪೌಡ್ರು. ಇಲ್ಲಿ ನೋಡ್ ಗುರು, ಎಷ್ಟು ಧೂಳು ಎದ್ದಾಳ್ತೈತೆ, ಫುಲ್ ಸೌಂಡು ಇಲ್ಲಿ. ಸೌಂಡ್ನಾಗ ವೀಡಿಯೋ ಮಾಡ್ತಾ ಇದ್ನಿ ನೋಡಿ. ಇದೆಲ್ಲ ಶಾಂಪಲ್ ತೆಗ್ದಿಟ್ಟಿರೋದು, ಇದೆಲ್ಲ ಕಲ್ ರಾಶಿ ಸೈಜ್ಗಲ್ ಗುರು. ಇದು ಒಂದೊಂದೇ ಐಟಮ್ ಇರೋದು.
ಬೇರೆ ಬೇರೆ ಕಲ್ಲು ಸೈಜ್ಗಳಲ್ಲ, ಇದೊಂಥರ ವೈಟ್ ಬರ್ತತೆ ನೋಡಿ. ಇಲ್ಲೆಲ್ಲ ತಂದು ರಾಶಿ ಹಾಕಿ ಇಲ್ಲೇ ಡಂಪಿಂಗ್ ಮಾಡ್ತಿದ್ದಾರೆ. ನಮ್ಮ ಗಾಡಿ ಲೋಡ್ ಆದ್ಮೇಲೆ ಸಿಗನ್ ಬನ್ನಿ. ಹಗ್ಗ ಟಾರ್ಪಲ್ ಹಾಕಿ ಗುರು. ಲೋಡಿಂಗ್ ಇಷ್ಟು ಮಾಡಿದಾರೆ ನೋಡ್ರಿ. ಇನ್ನೊಂದು ಅರ್ಧ ಗಂಟೆಗೆ ಆಗ್ಬೋದು ಲೋಡಿಂಗ್ ಫುಲ್ಲು. ಸುಮ್ಮನೆ ಎಲ್ಲಂದ್ರಲ್ಲಿ ಹಾಕ್ಬಿಟ್ಟಿದ್ದಾರೆ. ನಾನು ಇಷ್ಟು ಹೈಟ್ ಬರಲ್ಲ ಅನ್ಕೊಂಡಿದ್ದೆ, ಬಾಡಿ ಲೆವೆಲ್ ಇರ್ತೈತೆ ಅನ್ಕೊಂಡ್ರೆ ಒಂದು ಲೆಕ್ಕಕ್ಕೆ ಹೈಟ್ ಬಂದತೆ ನೋಡಿ. ಚೀಲದ ಮೇಲೆಲ್ಲ ಚಿತ್ರ ಕಾಣ್ತೈತೆ. ಮನೆಗೆ ಹೊಡಿಯೋ ಲಪ್ಪ ಇದು. ಯಾರಿಗಾನ ಬೇಕಾದ್ರೆ ಹೇಳ್ರಿ, ದಾರಿಲಿ ಕೊಟ್ಟೋಗ್ತೀನಿ. ಹಂಗಂತೇಳಿ ಯಾರಿಗೆ ಕೊಡಲ್ಲ ಗುರು. ಇದು ಎಷ್ಟು ರೇಟ್ ಇರುತ್ತೋ ಏನೋ. ಯಾಕೆ ಬೇಕು? ಚೀಲ ಕಮ್ಮಿ ಬಂದ್ರೆ ಆಮೇಲೆ ನಮ್ಮ ಬಾಡಿಗೆ ಕಟ್ ಮಾಡ್ತಾರೆ. ಅದಕ್ಕೆ ಸಬ್ಸೆಂಟಾಗಿ ಸೈಡಿಗೆ ಹಾಕಿದೀವಲ್ಲ ಟಾರ್ಪಲ್ಲು, ಇದನ್ನ ತೆಗೆದು ಈ ಕಡೆ ಹಾಕಿ, ಇದನ್ನ ಈ ಕಡೆ ಮುಚ್ಚಿ, ಆ ಲೈಟಾಗಿ ಪಟ್ಟಿ ಇಟ್ಟಿದ್ದೀನಲ್ಲ, ಆ ಪಟ್ಟಿ ತೆಗೆದು ಸೆಂಟ್ರಿಗೆ ಇಟ್ಟು, ಮತ್ತೆ ಅಲ್ಲಿ ಹಿಂದೆ ಒಂದು ಇಟ್ಟಿದ್ದೀನಿ. ಹಿಂದೆ ಆ ಗೋಲ್ ಕಾಣ್ತಿದೆ ನೋಡಿ, ಅದನ್ನ ತೆಗೆದು ಬಾಡಿ ಒಳಗೆ ಇಟ್ಕೊಂಡು ಅದ್ರ ಮೇಲೆ ಟಾರ್ಪಲ್ ಹಾಕ್ಕೊಂಡು ಹೋಗ್ಬಿಡೋಣ. ಇವರೆಲ್ಲ ಲೋಡ್ ಮಾಡೋರು ಹಮಾಲಿಗಳು. ಫುಲ್ ಧೂಳ್ ಗುರು, ಧೂಳಲ್ಲೇ ಕೆಲಸ ಮಾಡ್ತಾರೆ. ನಾನು ಮಕ್ಕಳಿದ್ದು ಇಷ್ಟ ತಕನ ಇವಾಗ ನೋಡಿದೆ ಎಷ್ಟಾಗೈತೆ ಅಂತೇಳಿ ಮ್ಯಾಲೆ ಎತ್ತಿ ಮುಕ್ಕಾಲ್ ಭಾಗ ಲೋಡ್ ಆಗೈತೆ, ಇನ್ನೊಂದು ಕಾಲ್ ಭಾಗ. अभी कितना टाइम लगता है लोड होने में? ಒಂದು ಕಾಲು ಗಂಟೆ 20 ನಿಮಿಷಕ್ಕೆ ಲೋಡ್ ಆಗ್ತೈತೆ ಅಂತ ನೋಡಿ. ಎಷ್ಟು ಫಾಸ್ಟಾಗಿ ಲೋಡ್ ಮಾಡ್ತಾರೆ ಇವರು. ಲೋಡ್ ಆದ್ಮೇಲೆ ಇಲ್ಲೇ ಹಾಕ್ಬಿಡೋಣ ಗುರು. ಹಗ್ಗ ಟಾರ್ಪಲ್ ಹೊರಕ್ಕೆ ಹೋಗೋದು ಬೇಡ, ಕಾಟ ಮಾಡ್ಸೋದು ಬೇಡ. ಕಾಟ ಆಮೇಲೆ ಮಾಡೋಣ, ಫಸ್ಟು ಟಾರ್ಪಲ್ ಹಾಕ್ಬಿಡೋಣ. ನಮ್ಮ ಹತ್ರ ಬಿಳೆ ಟಾರ್ಪಲ್ ಇದಾವಲ್ಲ, ಇದನ್ನೆಲ್ಲ ಇದ್ರ ಮೇಲೆ ಮುಚ್ಚಿ ಆಮೇಲೆ ಟ್ಯೂಬಿನ ಟಾರ್ಪಲ್ ಹಾಕ್ಬಿಡೋಣ ಗುರು. ನೋಡಿ, ಆಮೇಲೆ ಸಿಗೋಣ ಬನ್ನಿ. ಇವಾಗ ಮತ್ತೆ ಚಾಲು ಮಾಡಿದ್ರು. ಅಲ್ಲೊಂದು ಎರಡು ಚೀಲ ಸಿಕ್ಕೊಂಡಿದ್ದು ಒಡೆದೋಗಿ ಅದನ್ನ ಕ್ಲೀನ್ ಮಾಡಕ್ ನಿಲ್ಸಿದ್ರು. ಮತ್ತೆ ಲೋಡಿಂಗ್ ಚಾಲು ಮಾಡಿದಾರೆ ನೋಡಿ. ಎಷ್ಟು ಫಾಸ್ಟಾಗಿ ಬರ್ತಿದೆ ಅಂದ್ರೆ ಅಲ್ಲಿ ಒಳಗಡೆಯಿಂದ ಚೀಲ ಒತ್ತಾಕ್ತಾರೆ ಮೂವರು ಆ ಬೆಲ್ಟಿಗೆ, ಹಂಗಾಗಿ ಬರೋದು. ಅಲ್ಲಿ ಚೀಲ ನೋಡಿ, ಇವಾಗ ನಿಂತ್ಕೊಂಡು ಇವಾಗ ಒಂದೊಂದೇ ಚೀಲ ಬರ್ತೈತೆ. ಒಳಕ್ ಹೋಗೋಣ ಅಂದ್ರೆ ಫುಲ್ ಧೂಳು. ಇವ್ನು ನನ್ನೇ ನೋಡ್ತಾ ಇದಾನೆ, ಯಾಕೋ ಫೋನ್ ಹಿಡ್ಕೊಂಡು ಮಾತಾಡ್ತಾನೆ ಒಬ್ನೇ ಅಂತೇಳಿ. ನಾವು ವಿಡಿಯೋ ಮಾಡ್ತೀವಂತ ಗೊತ್ತವನಿಗೆ, ಯಾಕೆ ಮಾತಾಡ್ತಾನೆ ಅಂತ ಗೊತ್ತಿಲ್ಲ ಅಷ್ಟೇ. ನೋಡಿ, ಹಿಂದೆ ಇನ್ನೊಂದು ಮೂರು ನೀಟ್ ಬೀಳ್ಬೋದು. ಕಾಲು ಗಂಟೆ 20 ನಿಮಿಷಕ್ಕೆ ಲೋಡ್ ಆಗ್ಬಿಡುತ್ತೆ ಗುರು. ನಮ್ಮ ಹುಡುಗ ಮಕ್ಕಂಡಾನೆ, ಮಕ್ಕಂಡ್ಲಿ ಪಾಪ, ರೆಸ್ಟ್ ತಗೊಳ್ಳಿ. ಲೋಡ್ ಆದ್ಮೇಲೆ ಕೆಲಸ ಐತಲ್ಲ, ಫ್ರೀ ಇದ್ದಾಗ ರೆಸ್ಟ್ ತಗೊಳಕ್ ಬಿಟ್ಬಿಡ್ಬೇಕು, ಸುಮ್ಮನೆ ತೊಂದರೆ ಕೊಡಬಾರ್ದು ಎಬ್ಬರಿಸಿ ಅದ್ ನೋಡು ಇದ್ ನೋಡು ಅಂತೇಳಿ. ನಾವು ಈ ಥರ ಲೋಡ್ ಮಾಡ್ಬೇಕಾದ್ರೆ ನಾವು ನೋಡ್ಕೊಂಡು ಆಮೇಲೆ ಹಗ್ಗ ಟಾರ್ಪಲ್ ಹಾಕ್ಬೇಕಾದ್ರೆ ಅವ್ನಿಗೆ ಕರೆದ್ರೆ ಹಾಕ್ತು ಬರ್ತಾನೆ. ಇದೇನು ಜಾಸ್ತಿ ಇಲ್ಲ ಗುರು, ಟೆನ್ಷನ್ ಇಲ್ಲ. ಅಲ್ಲೊಂದು ಅಲ್ಲೊಂದು ಹಗ್ಗ ಹಾಕೊಂಡು ಒಂದ್ ಸ್ವಲ್ಪ ಸೇಫ್ಟಾಗಿ ನೀರು ಹೊಡಿದಂಗೆ ಮುಚ್ಕೊಂಡು ಹೋಗೋದೆ. ಅದು ಯಾವನ್ ಬರ್ತಾನೆ ಬರ್ಲಿ, ಕಳ್ಳ ಏನು ಹೊತ್ಕೊಂಡು ಹೋಗ್ತಾನೆ ಹೊತ್ಕೊಂಡು ಹೋಗ್ಲಿ ನೋಡೋಣ. ಈ ಟ್ರಿಪ್ ನೈಟ್ ಅಂತ ಓಡ್ಸಲ್ಲ ನಾನು, ಓಡ್ಸೋದೇ ಬೆಳಿಗ್ಗೆ. ಇವಾಗ ಒಂದು 7 ಗಂಟೆ ಅಷ್ಟೊತ್ತಿಗೆ ಬಿಲ್ ಕೊಟ್ರೆ ಇಲ್ಲಿಂದ ನಾಗ್ಪುರ್ ಬಂದು ನಮ್ಗೆ 70 ಕಿಲೋಮೀಟ್ರ್ ಐತೆ. ಒಂದು 8:30 9 ಗಂಟೆ ಅಷ್ಟೊತ್ತಿಗೆ ಅಲ್ಲಿಗೆ ಹೋಗ್ತೀವಿ. ಡೀಸೆಲ್ ಎಲ್ಲಿ ಕೊಡ್ತಾನೋ ನೋಡೋಣ. ಈಗ ಲೋಡಾಗಿ ಹಗ್ಗ ಟಾರ್ಪಲ್ ಹಾಕಿದ್ಮೇಲೆ ಸಿಗೋಣ ಬನ್ನಿ.
ನಲ್ಲಿ ಲೋಡ್ ಮಾಡ್ಕೊ ಬಂದು ಹಗ್ಗ ಟಾರ್ಪಲ್ ಹಾಕಿ ನಿಲ್ಸಿದ್ವಿ. 6:30 7 ಗಂಟೆ ಆಯ್ತು ಹಾಕಷ್ಟೊತ್ತಿಗೆ. ಈ ಕಾಟ ಬೇರೆ ಸರಿ ಇಲ್ಲ, ಹೇಳ್ಬಾರ್ದು. ಹಗ್ಲೆಲ್ಲ ಹಿಂದಾಕು ಮುಂದಾಕು ಒಂದು 6 ಚೀಲ ಹಾಕಿದ್ರು. ಮತ್ತೆ ತಗೊಂಬಂದು ಹಿಂದೆ ಹಗ್ಗ ಹೆಂಗ ಟಾರ್ಪಲ್ ಹೆಂಗೆ ಹಾಕಿದೀವಿ ನೋಡಿ. ಚೆನ್ನಾಗಿದ್ರೆ ಚೆನ್ನಾಗಂತೆ ಅಂತ ಹೇಳಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳಿ ಬೇಜಾರಾಗಲ್ಲ ನಾನೇನು. ನೋಡಿ, ನಾವು ಬರೋದು ಹಿಂಗೆ, ಸಿಮೆಂಟಿಗೆ ಹಾಕ್ತಿದ್ದು ಹಿಂಗೆ, ನಾವು ಹಿಂಗೆ ಹಾಕಿರೋದು. ಇದು ಫುಲ್ ಯಾಕೆ ಹಾಕಿದ್ದೀನಿ ಇಲ್ಲಿ ಕೆಳಗಂದರೆ, ಇದು ಲಪ್ಪ ಪೇಂಟ್ ಅಲ್ಲ, ಕೆಳಗಡೆ ನೀರು ಹೊಡೆದ್ರು ನೆನೀತತೆ. ಫುಲ್ ಪ್ಯಾಕಿಂಗ್ ಮಾಡಿಬಿಡೋಣ ಗುರು, ಯಾಕೆ ಟೆನ್ಷನ್ ತಾಣೋದು? ಮ್ಯಾಲೇನು ಟೆನ್ಷನ್ ಇಲ್ಲ. ಹಿಂದಿಲ್ದೆ ಒಂದು ಸ್ವಲ್ಪ ಕ್ಲೀನಾಗಿ ಮುಚ್ಚಿದ್ದೀವಿ, ಯಾವ ತೊಂದರೆನೂ ಇಲ್ಲ. ಇವಾಗ ಬಿಲ್ ಬರಬೇಕು, ಬಿಲ್ಗೋಸ್ಕರ ಕಾಯ್ತಾ ಇದ್ದೀವಿ. ಗ್ಲಾಸ್ ತೊಳೆಯೋದು, ಕಾಲು ಕೈ ಮುಖ ತೊಳ್ಕೊಂಡು ಗ್ಲಾಸ್ ತೊಳ್ಕೊಂಡು ರೆಡಿ ಆಗಿಬಿಡೋದೆ. ಬನ್ನಿ, ಹೊರಗಡೆ ಹೋದ್ಮೇಲೆ ಸಿಗುಮ. ಬಿಲ್ ಕೊಡೋ ಅಷ್ಟೊತ್ತಿಗೆ 9 ಗಂಟೆ ಮಾಡ್ದ. ಇನ್ನೊಂದು 30 ಕಿಲೋಮೀಟ್ರ್ ಹೋಗಿ ಮಕ್ಕಳದೆ. ನಾವೇನು ರಾತ್ರಿ ಗಾಡಿ ಓಡಿಸಲ್ಲ, ಟೆನ್ಷನ್ ತಗೊಂಡು ಓಡ್ಸೋದೇನು ಬೇಡ. ಆರಾಮಾಗೆ ಒಂದು 30 ಕಿಲೋಮೀಟ್ರ್ ಹೋಗಿ ಕಲ್ಮೇಶ್ವರ್ಗೆ ಹೋಗಿ ಮಕ್ಕಳನ್ನ. ಗಾಡಿ ಬಂತು, ಹೋಗೋಣ ಬನ್ನಿ.